Audio Jungle. Audio Jungle.
ನಾವು ಧಾರ್ಮಿಕ ಆಚರಣೆಗಳಿಗೆ ಧಕ್ಕೆ ಆಗ್ತಾ ಇದ್ದು, ಪ್ರತಿ ವರ್ಷದಂತೆ ನಡಿಬೇಕಿದ್ದ ಕೆಂಪಮ್ಮ ದೇವಿ ಮತ್ತು ರಂಗನಾಥ ಸ್ವಾಮಿ ಜಾತ್ರಾ ಮಹೋತ್ಸವ ಮುಂದೂಡಿರುವುದು ನಮಗೆ ಬಹಳ ಬೇಸರ ತಂದಿದೆ ಅಂತ ಮರಾಠಿ ಪಾಳ್ಯದ ಮಾದಿಗ ಸಮುದಾಯದ ಮುಖಂಡರಾದ ಬೈರಯ್ಯನವರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ನಾವುಗಳು ಕೂಡ ದಲಿತ ಜನಾಂಗದ ಮಾದಿಗ ಒಂದು ಜನಾಂಗಕ್ಕೆ ಸೇರಿದವರಾಗಿದ್ದು, ಅಸ್ಪೃಶ್ಯತೆ ನಮ್ಮ ಗ್ರಾಮದಲ್ಲಿ ಕುಣಿಕೆನಹಳ್ಳಿ ಗ್ರಾಮದಲ್ಲಿ ಇಲ್ಲ ಅಂತ ಪಟ್ಟಣದ ಆದಿಜಾಂಬವ ಸಮಿತಿ ಕಚೇರಿಯಲ್ಲಿ ಏರ್ಪಡಿಸಿದ್ದ ಆ, ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ತಾಲೂಕಿನ ಕುಣಿಕೆನಹಳ್ಳಿ ಗ್ರಾಮದಲ್ಲಿ ತಿಂಗಳಿಗೆ ಐದರಿಂದ ನ- ತಿಂಗಳಿನ ಐದರಿಂದ ನಡೀಬೇಕಾಗಿದ್ದ ಜಾತ್ರಾ ಮಹೋತ್ಸವ ಕುಣಿಕೆನಹಳ್ಳಿ ಗ್ರಾಮದಲ್ಲಿ ಛಲವಾದಿ ಸಮುದಾಯದ ಜಗದೀಶ್ ಅವರು ಸಮಿತಿಗಳಲ್ಲಿ ನಮಗೂ ಸೇರ್ಪಡೆ ಮಾಡಿಕೊಡಿ ಅನ್ನೋ ಒಂದು ಬೇಡಿಕೆಯಿಂದ ಸವರ್ಣೀಯರು ಮತ್ತು ದಲಿತರ ನಡುವೆ ಸಂಘರ್ಷ ಉಂಟಾಗಿತ್ತು. ಜಾತ್ರಾ ಮಹೋತ್ಸವಕ್ಕಾಗಿ ತಾಲೂಕು ಕಚೇರಿಯಲ್ಲಿ ಶಾಂತಿ ಸಭೆ ನಡೆಸಿದರೂ ಕೂಡ ವಿಫಲವಾಯಿತು. ತಹಶೀಲ್ದಾರ್ ಎ ಎನ್ ಅಹಮದ್ ರವರು ಜಾತ್ರೆಯನ್ನು ಮುಂದೂಡುವಂತೆ ತಿಳಿಸಿದ್ದಾರೆ. ಕುಣಿಕೆನಹಳ್ಳಿ ಗ್ರಾಮದಲ್ಲಿ ಕೆಂಪಮ್ಮ ದೇವಿ ಜಾತ್ರೆಯಲ್ಲಿ ಮೆರವಣಿಗೆಯಲ್ಲಿ ಸಾಗುವ ದೇವರು ನಾವು ಪೂಜೆ ಮಾಡುವ ಚಿಕ್ಕಮ್ಮ ದೇವಿ ದೇವತೆಯಾಗಿದ್ದು, ಮಾದಿಗ ಸಮುದಾಯಕ್ಕೆ ಸೇರಿದ ನಾವು ಮರಾಠಿ ಪಾಳ್ಯದಲ್ಲಿ ಸುಮಾರು ಹತ್ತು ಮನೆಗಳಿಂದ ಅರ್ಚಕರಿದ್ದು ಪ್ರತಿ ತಿಂಗಳು ಪೂಜೆ ಪುನಸ್ಕಾರಗಳನ್ನು ಮಾಡಿಕುತ್ತಾ ಬಂದಿದ್ದು, ಈಗ ಮುಂದೂಡಿದ್ರಿಂದ ಅದು ಬೇಸರವನ್ನು ಉಂಟು ಮಾಡಿದೆ. ಹಾಗೂ ಈ ಜಾ ದೇವತೆಯ ಜಾತ್ರೆ ಮಾಡದೇ ಇದ್ರೆ ಗ್ರಾಮಕ್ಕೆ ಗ್ರಾಮಕ್ಕೆ ಒಳತಾಗೋದಿಲ್ಲ ಎನ್ನುವಂಥ ಆತಂಕ ನಮ್ಮಲ್ಲಿ ಕಾಡ್ತಾ ಇದೆ. ತಲತಲಾಂತರದಿಂದ ನಡೆಸಿಕೊಂಡು ಬಂದಿರುವಂಥ ಜಾತ್ರಾ ಮಹೋತ್ಸವವನ್ನು ಯಾವುದೇ ಜಾತಿ ಭೇದವಿಲ್ಲದೆ ತಾರತಮ್ಯ ಮಾಡದೆ ನಮ್ಮ ಹಿರಿಯರು ನಡೆಸಿಕೊಂಡು ಬಂದಿದ್ರು. ಶಾಂತಿ ಸಾಮರಸ್ಯದಿಂದ ಜೀವನ ಮಾಡಿಕೊಂಡು ಜಾತ್ರಾ ಮಹೋತ್ಸವದಲ್ಲಿ ವಿಜೃಂಭಣೆಯಿಂದ ಸಡಗರದಿಂದ ಆಚರಣೆ ಮಾಡ್ತಾ ಇದ್ದವು. ಆದರೆ ಈ ವರ್ಷದ ಜಾತ್ರೆಗೆ ಭಂಗ ಉಂಟಾಗಿದೆ. ದಯವಿಟ್ಟು ತಾಲೂಕು ಆಡಳಿತ ಇದನ್ನು ಸರಿಪಡಿಸಿ ಜಾತ್ರಾ ಮಹೋತ್ಸವ ಮಾಡುವಂತೆ ಮನವಿ ಮಾಡ್ತೇವೆ ಅಂತ ತಿಳಿಸಿದರು. ಸಂದರ್ಭದಲ್ಲಿ ಮುಖಂಡ ಚನ್ನಬಸಯ್ಯ, ಆ, ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರು ಮರಾಠಿಪಾಳ್ಯ, ಚೆನ್ನಿಗಯ್ಯ, ನಾಗರಾಜ್, ಚೆನ್ನಿಗರಾಯ, ಗೇಟಪ್ಪ, ಪುಟ್ಟರಾಜು, ಚಂದ್ರೇಶ್, ಚೆನ್ನಪ್ಪ, ಪ್ರದೀಪ್ ಸೇರಿದಂತೆ ಹಲವಾರು ಜನರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಸುರೇಶ್ ಬಾಬು ಎಂ ತುರುವೇಕೆರೆ.
ಭೈರಣ್ಣ, ಮರಾಠಿಪಾಳ್ಯ. ಚಿಕ್ಕಮ್ಮದೇವಿ ಮತ್ತೆ ಕೆಂಚಪ್ಪ ಸ್ವಾಮಿ, ಈರಣ್ಣ ಮತ್ತೆ ಪಾತಪ್ಪ ಸ್ವಾಮಿ ಪೂಜೆಯನ್ನ ನಮ್ಮ ತಾತ ಮುತ್ತಾತರ ಕಾಲದಿಂದಲೂ ನಡೆಸ್ಕೊಂಡ್ಬರ್ತಾರೆ.
ಯಾವ ಊರಲ್ಲಿ?
ಕುಣಿಕೆರೆ.
ನಮ್ಮ ತಾತ ಮುತ್ತಾತ ಕಾಲದಲ್ಲಿ ನಡೆಸ್ಕೊಂಡ್ಬಂದಂತ ಪೂಜೆ ನಾವು ಮತ್ತು ಸವರ್ಣೀಯರು ಮತ್ತೆ ಛಲವಾದಿಗಳು ಎಲ್ಲರಿಗೂ ಸಮಾನತೆಯಿಂದ ಮತ್ತೆ ಅಣ್ಣ ತಮ್ಮದರಿಂದ ಒಗ್ಗಟ್ಟಿನಿಂದ ಮಾಡ್ಕೊಂಡು ಬರ್ತಾ ಇದ್ದೀವಿ. ಆದರೆ ಇವತ್ತು ಐದನೇ ತಾರೀಕು ನಾಲ್ಕನೇ ತಿಂಗಳು ಇಪ್ಪತ್ತೈದನೇ ಶನಿವಾರ ದೇವರನ್ನು ಹಳ್ಳಿ ಮೇಲೆ ಉದ್ದಕ್ಕಿಗೆ ಕರ್ಕೊಂಡು ಹೋಗ್ತಿದ್ರು ಪ್ರತಿ ವರ್ಷ. ಈ ವರ್ಷವೇ ಐದನೇ ತಾರೀಕು ನಾಲ್ಕನೇ ತಿಂಗಳು ಇಪ್ಪತ್ತೈದನೇ ತಾರೀಕು ಕರ್ಕೊಂಡು ಹೋಗ್ತೀವಿ ಅಂತ ವ್ಯವಸ್ಥೆ ಮಾಡಿದ್ರು. ಅದನ್ನ ನಾವು ದೇವರನ್ನ ಶೃಂಗಾರ ಮಾಡಿ ಒಡವೆ ಇಟ್ಟು ಬಟ್ಟೆ ರೆಡಿ ಮಾಡಿ ಅದನ್ನ ತಹಸೀಲ್ದಾರರು ಮತ್ತೆ ಸಬ್ ಇನ್ಸ್ಪೆಕ್ಟ್ರು ಡಿ ಎಸ್ ಪಿ ಎಲ್ಲದಕ್ಕೆ ಕಂಪ್ಲೇಂಟ್ ಕೊಟ್ಟು ಆ ಉತ್ಸವವನ್ನು ನಿಲ್ಲಿಸಕ್ಕೆ ಛಲವಾದಿ ಸಂಘದಿಂದ ಜಗದೀಶ್ ಎಂಬುವರು ಉಲ್ಲೇಖದಿಂದ ಬಂದು ಹುಲಿಗೆಹಳ್ಳಿ ಸೇರಿದ್ದಾರೆ. ಜಗದೀಶ್ ಎಂಬುವರು ಕಂಪ್ಲೇಂಟ್ ಕೊಟ್ಟು ಅದನ್ನು ನಿಲ್ಲಿಸಿದ್ರು. ಏನು ಉದ್ದೇಶ ಏನಕ್ಕೆ ಅಂತ ನಮಗೆ ಗೊತ್ತಾಗಲಿಲ್ಲ. ಆಮೇಲೆ ದೇವರ ನಮ್ಮೂರಲ್ಲೇ ಕಾರ್ಯಕ್ರಮ ಮಾಡ್ತಾ ಇದ್ರು. ಐದನೇ ತಾರೀಕು ರಾತ್ರಿ ಖರ್ಚಿಟ್ಕೊಂಡು ವಾರ ಉತ್ಸವ ಎಲ್ಲ ಮಾಡಿಕೊಂಡು ನಡೆಸ್ತಾ ಇದ್ರು. ನಮ್ಮ ದೇವರು ಅಂತ ಮಾಡ್ತಾ ಇದ್ರು. ಆ ಕಾರ್ಯಕ್ರಮವನ್ನು ನಿಲ್ಲಿಸಿದ್ರು. ನಮಗೆ ಭಾರಿ ತುಂಬಾ ಬೇಜಾರಾಯಿತು. ನಮ್ಮ ತಾತ ಮುತ್ತಾತ ಕಾಲ ಮಾಡ್ತಕ್ಕಂಥ ದೇವರ ಕಾರ್ಯವನ್ನು ಇವತ್ತು ನಿಲ್ಲಿಸಿರಲ್ಲ, ನಮಗೆ ಅಷ್ಟು ಬೇಜಾರಾಯಿತು. ಆ ಕಾರಣದಿಂದ ಏಕೆ ಏನು ಅಂತ ನಾವು ಕೇಳಕ್ಕೆ ಹೋಗ್ತಿದ್ರು. ಡಿ ಎಸ್ ಪಿ ಪೊಲೀಸ್ನವರು ಮತ್ತೆ ಸರ್ಕಲ್ ಇನ್ಸ್ಪೆಕ್ಟರ್ ತಹಸೀಲ್ದಾರ್ ಎಲ್ಲ ಕುಣಿಕೆನಹಳ್ಳಿಗೆ ಸೇರ್ಕೊಂಡು ನೀವು ಏನಾರ ದೇವ್ರ ಪೂಜೆ ದೇವ್ರ ಉತ್ಸವ ಮತ್ತೆ ಎಡೆ ಬಿಡಾರ ಮಾಡಿದ್ರೆ ನಿಮ್ಮನ್ನು ಅರೆಸ್ಟ್ ಮಾಡ್ತೀನಿ, ಬಂದು ಹೊಡಿತಾಕ್ತೀನಿ ಅಂತ ಏಕ ವರ್ಷದಿಂದ ನಮ್ಮ ಶನಿ ಹಿರಿಯರಾದಂಥ ಶನಿಗಪ್ಪನವರು ಎದುರಿಸಿದ್ರು. ಆ ದೃಷ್ಟಿಯಿಂದ ನಾವು ದೇವ್ರ ಕಾರ್ಯಕ್ಕೆ ಮುಂದೋಗ್ಲಿಲ್ಲ, ಭಯಪಟ್ಟು ಏನ್ ಮಾಡ್ತಾರೆ ಏನ್ ಕೊಡ್ತಾರೋ ಅಂತ. ಅದಕ್ಕೆ ಇವತ್ತು ನಾವು ತಹಸೀಲ್ದಾರ್ಗೆ, ಎ ಸಿ ಅವರಿಗೆ, ಡಿ ಸಿ ಅವರಿಗೆ ಮತ್ತೆ ಡಿ ಎಸ್ ಪಿಗೆ ಎಲ್ಲರಿಗೂ ನಾವು ಮನವಿಯನ್ನು ಕೊಟ್ಟು ಕಳಿಸಿದೀವಿ. ಕೊರಿಯರ್ ಮುಖಾಂತರ ಈ ತಹಸೀಲ್ದಾರ್ಗೆ ಕೊಡ್ತಾ ಇದ್ದೀವಿ. ಆದ್ರಿಂದ ಈ ಜಗದೀಶ್ ಅವರು ಮಾಡಿರ್ತಕ್ಕಂಥ ಕುತಂತ್ರ ನಮ್ಮ ಸವರ್ಣೀಯರು ಮತ್ತೆ ಛಲವಾದಿ ಸಂ ಜನಾಂಗವನ್ನು ಒಡೆದು ಚಿತ್ರ ಚಿತ್ರ ಮಾಡೋಕ್ಕೋಸ್ಕರ ಈ ತರ ಮಾಡ್ತಾರೆ ಅಂತ ನಮ್ಮ ಭಾವನೆ.
ಇದಕ್ಕೆಲ್ಲ ಮೇನ್ ಅವರೇ ಅಂತ ಹೇಳ್ತಾರೆ.
ಹೌದು, ಇದಕ್ಕೆಲ್ಲ ಕಾರಣ ಜಗದೀಶ್.
ಇದು ಮುಜರಾಯಿ ಕ್ಷೇತ್ರದಲ್ಲ,
ನಮ್ಮ ಈ ಚಿಕ್ಕ ಮನೆಯಲ್ಲಿ ಮುಜರಾಯಿ ಇಲಾಖೆನೇ ಸೇರಿಲ್ಲ.
ಸ್ವಂತ ನಮ್ಮ ಸ್ವಂತ.
ನಮ್ಮ ಸ್ವಂತ ನಮ್ಮ ತಾತ ಮುತ್ತಾತರ ಕಾಲದಿಂದ ನಡ್ಕೊಂಬಂತ ದೇವತೆ ಇವತ್ತ ಕುಣಿಕೆರೆಯಲ್ಲಿ ಇದೆ. ಅದನ್ನ ನಾವು ಪೂಜೆ ಪುರಸ್ಕಾರ ಮಾಡ್ಕೊಂಡು ಮೆರೆಸ್ಕೊಂಡು ಉಳಿಸ್ಕೊಂಡು ಬರ್ತಾ ಇದ್ದೀವಿ. ಅದನ್ನ ಇವತ್ತು ಯಾವುದೇ ಕಾರ್ಯಕ್ರಮ ಮಾಡಿಕೊಡು ಅಂತ ಹೇಳಿ ಸರ್ಕಾರದಿಂದ ಪೊಲೀಸ್ ಪೊಲೀಸರ ಮುಖಾಂತರ ಬೀಗ ಹಾಕಿದ್ದಾರೆ, ಕಾವಲು ಹಾಕಿದ್ದಾರೆ. ಹಗಲು ರಾತ್ರಿ ಬಸ್ ನಿಂತಿದ್ದಾವೆ, ಜೀಪ್ ನಿಂತಿದ್ದಾವೆ. ನಮಗೆ ಭಯ ಹುಟ್ಟಿರೋದ್ರಿಂದ ತಾವು ಸರ್ಕಾರದಿಂದ ನಮಗೆ ರಕ್ಷಣೆ ಕೊಡಿ ಅಂತ.
ಜಾತ್ರೆ ಮಾಡಬೇಕು.
ಜಾತ್ರೆ ಮಾಡಲೇಬೇಕು ಮತ್ತೆ.
ಈಗ ಒಂದು ಒಂದು ಈಗ ನನ್ನ ಪ್ರಶ್ನೆ, ಈಗ ಅವ್ರು ಮಾಡ್ತಾರೆ ರಂಗನಾಥ ಸ್ವಾಮಿ ಮತ್ತೆ ಕೆಂಪಮ್ಮ ದೇವಿ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತೆ ಅವರು ಕಂಪ್ಲೇಂಟ್ ಕೊಟ್ಟಿರೋದು, ಆಯ್ತಾ?
ಹಾ. ಹೌದು ಹೌದು.
ಈಗ ನೀವು ಹೇಳ್ತಾ ಇರೋದು ಯಾರೋ ನಿಮ್ದು ಯಾವ್ದೋ ಒಂದು.
ಚಿಕ್ಕಮ್ಮದೇವಿ.
ಹಾ.
ಅದಕ್ಕೆ ಯಾಕೆ ತೊಂದರೆ ಮಾಡ್ತಾ ಇದ್ದಾರೆ ಜಗದೀಶ್ ಅವರು? ನಾನು ನಿಮ್ಮ ಮುಖಾಂತರ ಕೇಳ್ತಾ ಇದ್ದೀನಿ.
ಇಲ್ಲ, ಅವ್ರು ಜಗದೀಶ್ ಇದಕ್ಕೆ ಸಂಬಂಧಪಟ್ಟಂತೆ ಕಂಪ್ಲೇಂಟ್ ಕೊಟ್ಟಿಲ್ವಾ? ಅವ್ರು ಕಂಪ್ಲೇಂಟ್ ಕೊಟ್ಟಿರೋದು ಕೆಂಪಮ್ಮ ಮತ್ತೆ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತೆ.
ಈ ನಾನು ಫೋನ್ ಮಾಡಿ ವಿಚಾರಿಸಿ ಕೇಳ್ತೇನಲ್ಲ ಸರ್, ಜಗದೀಶ್ ಅವ್ರು ಯಾಕೆ ನೀವು ತೊಂದರೆ ಕೊಡ್ತಾ ಇದ್ದೀರಾ?
ಹ್ಮ್ ಹ್ಮ್
ಇಲ್ಲ ಅಣ್ಣ, ನಾವು ನಮ್ಮ ನಮಗೆ ಸಮಾನತೆ ಕೊಡಿ ನಿಮ್ಮ ದೇವ್ರು ನೀವು.
ಅಲ್ಲಪ್ಪ, ಅಲ್ಲ ಅಲ್ಲ, ನಾನು ನನ್ನ ಕೇಳ್ತಾ ಇರೋದು.